ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಬಾವಿಗೆ ಬಂದಿದ್ದೇವೆ. ನೋಡಿ, ಈ ಬಾವಿ ಎಷ್ಟು ತಿಳಿಯಾಗಿದೆ, ನೀರು ತಿಳಿ ತಿಳಿಯಾಗಿದೆ, ತುಂಬ ರುಚಿಯಾಗಿದೆ ನೀರು. ಇನ್ನೊಂದು ವಿಶೇಷ ತೋರಿಸಬೇಕು, ಚೆನ್ನಾಗಿರೋದು. ಇಲ್ಲಿ ನೋಡಿ ಗುಬ್ಬಿಗೂಡು, ಎಷ್ಟು ಗುಬ್ಬಿಗೂಡು ಇದೆ ನೋಡಿ. ಅಲ್ಲೊಂದು ಕಾಣ್ತಿದೆ ನೋಡಿ, ಆ ಪಕ್ಷಿನ ತೋರಿಸ್ತಾ ಇದ್ದೀನಿ ಜೂಮ್ ಮಾಡಿ. ನೋಡಿದ್ರಲ್ಲ ಗಾಯ್ಸ್, ಆ ಪಕ್ಷಿನ ಕಾಣ್ತಾ ಇದ್ದಾರಲ್ಲ, ಪಕ್ಷಿಯಲ್ಲೊಂದು ತುಂಬ ಚೆನ್ನಾಗಿದೆ ಆ ಪಕ್ಷಿ. ಆ ಪಕ್ಷಿಯ ಈ ಗೂಡು ನೋಡ್ತಾ ಇರಲ್ಲ ಗಾಯ್ಸ್. ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಗೂಡುಗಳಿವೆ, ಗುಬ್ಬಿ ಗೂಡುಗಳು ಎಷ್ಟಿವೆ ನೋಡಿ. ನೋಡಿ ಇಲ್ಲೊಂದಿದೆ, ಇಲ್ಲೊಂದು ಅಂತ ಇದ್ರಲ್ಲ, ತುಂಬಾ ಇವೆ, ತುಂಬಾ. ಅಲ್ಲಿವೆ ನೋಡಿ, ಅಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ, ತುಂಬಾ ಅಂದರೆ ತುಂಬಾ ಇವೆ. ತುಂಬ ಚೆನ್ನಾಗಿ ನೋಡಿ. ಬಾಯಿ ನೋಡಿ ಫ್ರೆಂಡ್ಸ್, ನೀರು ತೆಂಗಿನ ನೀರು ಇದ್ದಂಗೆ ಇವೆ, ತುಂಬ ಚೆನ್ನಾಗಿವೆ ನೀರು. ನೋಡ್ತಾ ಇದ್ದೀರಲ್ಲ, ಪೂರಾ ಬಾಯಿನಿ ನೀರು, ತುಂಬ ಚೆನ್ನಾಗಿವೆ ನೀರು. ನೋಡ್ತಾ ಇದ್ದೀರಲ್ಲ ನೋಡು, ಅಲ್ಲೊಂದು ಗುಬ್ಬಿ ಗೂಡು ಬಿದ್ದಿದೆ, ಇಲ್ಲೊಂದು ಗುಬ್ಬಿ ಗೂಡು ಬಿದ್ದಿದೆ. ಗುಬ್ಬಿ ಗೂಡು ತುಂಬ ಇವೆ. ಕಾಣ್ತಾ ಇದೆ ಆ ಪಕ್ಷಿ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಪಕ್ಷಿ. ಕಾಣಿಸ್ತಾ ಇದೆಯಲ್ಲ, ನಾನು ಹೇಳ್ತಾ ಇರೋದು ಈಗ ಅದೇ ಪಕ್ಷಿನ. ನೋಡಿ ಚೆನ್ನಾಗಿದೆ ಆ ಪಕ್ಷಿ. ಆ ಪಕ್ಷಿಯ ಗೂಡುಗಳು ಇವೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಈ ಕಡೆ ಎಷ್ಟು ದೊಡ್ಡದಾಗಿದೆ, ದೊಡ್ಡ ಮರ. ನೋಡಿ ಈ ಕಡೆ ನೋಡಿ, ಹತ್ತಿ ಗಿಡ ಇದೆ. ಹತ್ತಿ ಬೆಳೆದಿದ್ದಾರೆ. ಹತ್ತಿ ಬೆಳೀತಾರೆ, ತುಂಬಾ ಹತ್ತಿ ಬೆಳೀತಾರೆ ಇಲ್ಲಿ. ವರ್ಷ ಪೂರ್ತ ಹತ್ತಿನೇ ಇರುತ್ತೆ ನೋಡಿ, ಪೂರ್ತಿ ಹತ್ತಿನೇ ಇರೋದು, ಪೂರ್ತಿ ಹತ್ತಿ. ಇಲ್ಲಿ ನಿನ್ನೆ ತಾನೇ ಎಣ್ಣೆ ಹೊಡೆದಂಗೆ ಕಾಣ್ತಾರೆ ಹತ್ತಿಗೆ. ನೋಡಿ ಇಲ್ಲಿ ಪ್ಲಾಸ್ಟಿಕ್ ಬಿದ್ದಿದೆ, ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ವಾ ಪ್ಲಾಸ್ಟಿಕ್. ನೋಡಿ ಆ ಪಕ್ಷಿನ ತೋರಿಸ್ತೀನಿ ನಿಮಗೆ.
ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡಿ ಪಕ್ಷಿ, ತುಂಬ ಚೆನ್ನಾಗಿದೆ ಪಕ್ಷಿ. ಪಕ್ಷಿ ತುಂಬ ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ಮತ್ತೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಾಣ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ ಪಕ್ಷಿ. ಇದಕ್ಕೆ ಏನಂತಾರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಯಾವ ಪಕ್ಷಿ ಅಂತ ನನಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಪಕ್ಷಿ ತುಂಬ ಚೆನ್ನಾಗಿದೆ. ಈ ಥರ ತುಂಬ ಗೂಡುಗಳಿವೆ. ಈ ಥರ ತುಂಬ ಗೂಡುಗಳಿವೆ ನೋಡಿ. ಈ ಗೂಡ ನೋಡ್ತಾ ಇದ್ರಲ್ಲ, ತುಂಬ ತುದಿಯಲ್ಲಿ ಮಾಡಿರೋದು ಗೂಡನ್ನ, ತುಂಬ ತುದಿಯಲ್ಲಿ ಹಾವು ಗೀವು ಬರಬಾರ್ದು ಅಂತೇಳಿ ಮಾಡಿರೋದು. ನೋಡ್ತಾ ಇದ್ದೀರಲ್ಲ.